ನಮಸ್ಕಾರ, welcome to Yo T V Kannada. Darshan ಸದ್ಯ ಇದೀಗ ರೇಣುಕಾಸ್ವಾಮಿ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾರೆ. ಆದರೂ ಕನ್ನಡ ಚಿತ್ರರಂಗ ದರ್ಶನ್ ಕೃತ್ಯವನ್ನ ಖಂಡಿಸುವ ಧೈರ್ಯ ಮಾಡುತ್ತಿಲ್ಲ. ಕನಿಷ್ಠ ಪಕ್ಷ ದರ್ಶನ್ ಮಾಡಿರೋದು ತಪ್ಪು, ಭಾರತದ ಕಾನೂನು ಪ್ರಕಾರ ದರ್ಶನ್ಗೆ ಶಿಕ್ಷೆ ಆಗಲಿ ಎಂದು ಹೇಳುವ ಗಟ್ಟಿತನವೂ ಕೂಡ ಸಿನಿ ರಂಗದ ನಾಯಕ ನಟರು ಹಾಗೂ ನಟಿಯರಿಗೂ ಸೇರಿದಂತೆ ಹಿರಿಯ ಕಲಾವಿದರ ಬಾಯಿಯಿಂದ ಬರುತ್ತಿಲ್ಲ. ಇದಕ್ಕೆ ಕಾರಣ ಏನು ಅಂತ ಹುಡುಕುತ್ತಾ ಹೋದ್ರೆ ಕಣ್ಣಿಗೆ ಕಾಣಿಸುವುದು ಕನ್ನಡ ಚಿತ್ರಕತೆ ಮತ್ತು ವ್ಯಥೆ. ಹೌದು, ಕನ್ನಡ ಚಿತ್ರರಂಗ ಈಗಾಗಲೇ ಸೋಲಿನ ಸುಳಿಯಲ್ಲಿ ಸಿಲುಕಿದೆ. ಯಾವುದೇ ಚಿತ್ರಗಳು ಗೆಲುವು ಕಂಡಿಲ್ಲ. ಇನ್ನು ಬರುತ್ತಿರುವ ಸಿನಿಮಾಗಳು ಕೂಡ ನಿರೀಕ್ಷೆ ಹುಟ್ಟಿಸುತ್ತಿಲ್ಲ. ಚಿತ್ರರಂಗದ ನಾಯಕ ನಟರು, ನಿರ್ದೇಶಕರು ಪ್ಯಾನ್ ಇಂಡಿಯಾ ಸಿನಿಮಾ ನಿರ್ಮಾಣದ ಕಡೆಗೆ ಹೋಗಿದ್ದಾರೆ. ಇರುವ ಒಂದಿಬ್ಬರು ನಾಯಕರು ವರ್ಷಕ್ಕೆ ಒಂದೆರಡು ಸಿನಿಮಾಗಳನ್ನ ಮಾತ್ರವೇ ಮಾಡುತ್ತಾರೆ. ಚಿತ್ರರಂಗವನ್ನೇ ನಂಬಿಕೊಂಡು ಇರುವ ಜನರು ಜೀವನ ಮಾಡುವುದು ಹೇಗೆ ಅನ್ನುವ ಪ್ರಶ್ನಾರ್ಥಕ ಚಿಹ್ನೆ ಇದೀಗ ಕಾಡುತ್ತಿದೆ. ಈ ನಡುವೆ ದರ್ಶನ್ ಅವಾಂತರ ಮಾಡಿಕೊಂಡಿದ್ದು ಚಿತ್ರರಂಗಕ್ಕೆ ಭಾರಿ ಹಿನ್ನಡೆಯಾಗಿದೆ. ಆದರೆ ದರ್ಶನ್ ವಿರುದ್ಧ ನಟಿ ರಮ್ಯಾ ಮಾತ್ರ ಗುಡುಗಿದ್ದಾರೆ. ಇತ್ತೀಚೆಗೆ ದರ್ಶನ್ ಕೊಲೆ ಪ್ರಕರಣ ಕುರಿತು ರೀಟ್ವೀಟ್ ಮಾಡಿದ ಮೋಹಕ ತಾರೆ ರಮ್ಯಾ ಈಗ ಮತ್ತೆ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಬ್ಲಾಕ್ ಅನ್ನೋ ಆಪ್ಷನ್ ಇದೆ. ನಮಗೆ ಇಷ್ಟ ಇಲ್ಲದವರು, ಟ್ರೋಲ್ ಮಾಡುವವರು, ಕೆಟ್ಟ ಕಾಮೆಂಟ್ಸ್ ಮೂಲಕ ಕಿರುಕುಳ ಕೊಡುವವರು ಇದ್ದೇ ಇರ್ತಾರೆ. ನನ್ನನ್ನು ಸೇರಿ ಹಲವು ನಟ ನಟಿಯರನ್ನ ಟ್ರೋಲ್ ಮಾಡೋ ಜನರಿದ್ದಾರೆ. ಕೆಟ್ಟ ಮೆಸೇಜ್ ಅನ್ನ ಕಳಿಸಿದರೆ ಕೊಲ್ಲುವ ಶೋಚನೀಯ ಸಮಾಜದಲ್ಲಿ ನಾವು ಬದುಕುತ್ತಿದ್ದೇವೆ ಎಂದು ಕಿಡಿಕಾರಿದ್ದಾರೆ. ನಟಿ ರಮ್ಯಾ ಸಿನಿಮಾ ರಂಗದಿಂದ ಈಗಾಗಲೇ ದೂರ ಉಳಿದಿದ್ದಾರೆ. ಆಪಲ್ ಬಾಕ್ಸ್ ಸ್ಟುಡಿಯೋ ಸ್ಥಾಪನೆ ಮಾಡಿ ಚಿತ್ರ ನಿರ್ಮಾಣಕ್ಕೆ ಇಳಿದಿದ್ದಾರೆ. ನಟ ದರ್ಶನ್ ಅವರಿಂದ ಆಗಬೇಕಾಗಿರುವುದು ಏನೂ ಇಲ್ಲ. ಹೀಗಾಗಿ ನಟ ದರ್ಶನ್ ಕೃತ್ಯವನ್ನ ಖಂಡಿಸಿದ್ದಾರೆ. ಆದರೆ ಉಳಿದೆಲ್ಲ ಕಲಾವಿದರು, ನಟ ನಟಿಯರು ಇಷ್ಟೊಂದು ಕಟುವಾಗಿ ಎಳೆಯುವುದಕ್ಕೆ ಸಾಧ್ಯವೇ ಇಲ್ಲ. ಅವರು ಕನ್ನಡ ಚಿತ್ರರಂಗವನ್ನೇ ನಂಬಿಕೊಂಡು ಬದುಕು ಸಾಗಿಸುತ್ತಿದ್ದಾರೆ. ನಟ ದರ್ಶನ್ ಜೈಲು ಪಾಲಾದ್ರೆ ಗತಿ ಏನು ಅನ್ನೋ ರೀತಿಯಲ್ಲಿ ಕೆಲವರು ಯೋಚಿಸುತ್ತಿದ್ದಾರೆ. ಹಾಗಂತ ಮಾತ್ರಕ್ಕೆ ತಪ್ಪು ಮಾಡಿದವರನ್ನ ರಕ್ಷಣೆ ಮಾಡಲು ಸಾಧ್ಯವೇ? ತಪ್ಪು ಮಾಡಿದ್ದರೆ ಶಿಕ್ಷೆ ಅನುಭವಿಸಲೇಬೇಕು ಅಲ್ಲವೇ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.